ಯಾವಾಗ ಚೆಕಪ್ ಮಾಡಿಸಿದ್ರು ಶುಗರ್ ನಾರ್ಮಲ್ ಬರ್ತದೆ. ಹಿಂಗ ಆಗ್ಬೇಕು ಅಂದ್ರೆ ನಾನು ಕೆಲವು ಮಂತ್ರಗಳು ಹೇಳ್ಕೊಡ್ತೇನೆ. ಆ ಮಂತ್ರನ ಊಟಕ್ಕೆ ಮುಂಚೆ ಹೇಳ್ಬಿಟ್ಟು ಊಟ ಮಾಡ್ಬೇಕು. ಏನ್ ಹೇಳಿ? ಆ ಮಂತ್ರ ಹೇಳ್ಬಿಟ್ರೆ ನಿಮ್ ಶುಗರೇ ಡೌನ್ ಆಗ್ಬಿಡುತ್ತೆ. ಬಟ್ ನಿಧಾನಕ್ಕೆ ಹೇಳಂಗಿಲ್ಲ, ಅದನ್ನ ಜೋರಾಗಿ ಹೇಳ್ಬೇಕು. ಸುಮ್ಮನೆ ಗುಣಗುಟ್ಟಿದ್ರೆ ಆಗೋದಿಲ್ಲ. ಜೋರಾಗಿ ತಟ್ಟೆ ಮುಂದೆ ಕುತ್ಕೊಂಡು ಊಟ ಮಾಡಕ್ ಮುಂಚೆ ಈ ಮಂತ್ರನ ಹೇಳು. ಎದ್ದೋಡ್ರಿಲ್ಲ, ಹೇಳೋಣ ಈಗ. ಹೇಳ್ಬಿಟ್ಟು ಸೀದಾ ಇಳಿದು ಕೆಳಗಡೆ ಹೊರಟ್ಬಿಡ್ರಿ. ಬಾಗಲಕೋಟೆ ಎದ್ದಾಳಮ್ಮ, ಬ್ಯಾಗಲ್ಲಿ ಇಡ್ರಿ. ಸೊ ನಾನು ಹೇಳಿದ್ದನ್ನ ಕ್ಲೀನ್ ಮಂತ್ರ ಹೇಳಿ, ನಿಮ್ಗೆಲ್ಲರಿಗೂ ಕೂಡ ಶುಗರ್ ಪೂರ್ತಿ ನಾರ್ಮಲ್ ಆಗುತ್ತೆ. ನಾನು ಹೇಳ್ದಂಗೆ ಹೇಳ್ಬೇಕು. ಹೇಳ್ತೀರಾ? ಜೋರಾಗಿ ಹೇಳ್ಬೇಕು, ಮೆತ್ತಗೆ ಹೇಳಿದ್ರೆ ಆಗೋದಿಲ್ಲ. ಇದು ಮಂತ್ರ ಕೆಲಸ ಮಾಡಲ್ಲ. ನಾನು ಎಲ್ಲಾರು ಹೇಳ್ಬೇಕು, ಒಬ್ಬೊಬ್ರು ಹೇಳಿದ್ರೆ ಆಗಲ್ಲ. ಶುಗರ್ ಇಲ್ದಲೇ ಇರೋರು ಹೇಳಿದ್ರೆ ಅವ್ರು ಶುಗರ್ ಬರಲ್ಲ. ಹೇಳಿ, ನಂಗೆ ಶುಗರ್ ಇಲ್ಲ ಬಿಡೋ, ನಾನೇ ಹೇಳಿ. ನಾನು ಇವತ್ತಿಂದ ಕಡಿಮೆ ತಿಂತೀನಿ. ಇದು ಫಸ್ಟ್ ಮಂತ್ರ.
ಅದೇ ಮಂತ್ರ.
ತಟ್ಟೆ ಮುಂದೆ ಕೂತು 12 ಚಪಾತಿ ಹಾಕಿದ್ರೆ 10 ವಾಪಸ್ ಕೊಟ್ರೆ ಶುಗರ್ ಅಲ್ಲೇ ಡೌನ್.
ಅದೇ.
ಏನ್ ಖರ್ಚಾಯ್ತಾ ಇಲ್ಲಿ? ಎಲ್ಲ ನಿಮ್ಗೆ ಉಳಿಯೋದು. ತಿಂಗಳ ಖರ್ಚು ನಿಮ್ಗೆ ಉಳಿಯೋದು. ಹೇಳಿ ಇನ್ನೊಂದ್ಸರಿ, ಇವತ್ತಿಂದ ನಾನು ಕಡಿಮೆ ತಿಂತೀನಿ. ಫಸ್ಟ್ 30% sugar down. ಎರಡನೇದು, ಇವತ್ತಿಂದ ನಾನು ತಿನ್ನಕ್ ಮುಂಚೆ ಆಲೋಚನೆ ಮಾಡಿ ತಿಂತೀನಿ. ಯಾಕೆ? ಸಿಕ್ ಸಿಕ್ಕಿದ್ ಹಾಕಾಕಿದ್ದೆಲ್ಲ ತಿಂತಾ ಇದ್ರೆ ಅವ್ನು ಜಾಮೂನ್ ತಂದು ಕೊಡ್ತಾನೆ. ಆಲೋಚನೆ ಇಲ್ಲ, ಶುಗರ್ ಜಾಸ್ತಿ ಇದೆ ಸದ್ಯಕ್ಕೆ ಬೇಡ, ಆಮೇಲೆ ತಿನ್ನ, ಶುಗರ್ ಡೌನ್ ಆಗುತ್ತೆ. ಆಲೋಚನೆ ಮಾಡ್ತಾ ಶುಗರು ಯಾರು ಡೌನ್ ಆಗಿದ್ದು? ನಿಮ್ಮದೇನೆ. ಇವತ್ತಿಂದ ನಾನು ಆಲೋಚನೆ ಮಾಡಿ ತಿಂತೀನಿ. ಮೂರನೇ ಮಂತ್ರ, ಇದು ಬಹಳ ಮೋಸ್ಟ್ ಇಂಪಾರ್ಟೆಂಟ್, ಫಾಲೋ ಮಾಡಿ. ಎಲ್ಲ ಫಂಕ್ಷನ್ ಹೋಗ್ತಿರ್ತೀರಾ. ಇವತ್ತಿಂದ ನಾನು ಪುಕ್ಷಟೆ ಸಿಕ್ಕರೆ ಇನ್ನೂ ಕಮ್ಮಿ ತಿಂತೀನಿ. ಇದು ನಿಮ್ ತಮಾಷೆ ಅನ್ಸುತ್ತೆ. ನಾವು ಫಂಕ್ಷನ್ ಹೋದಾಗ ಏನ್ ಮಾಡ್ತೇವೆ? ಅದು ಒಳ್ಳೆ ಫಂಕ್ಷನ್ ಇರ್ಲಿ, ಒಳ್ಳೆ ಊಟ ಆಗ್ತಾರೆ. ಅವ್ನು ತಿಥಿ ಮಾಡ್ಲಿ, ಒಳ್ಳೆ ಊಟ, ಎಲ್ಲೋದ್ರೂ ಊಟ ಚೆನ್ನಾಗಿರುತ್ತೆ, ರುಚಿಯಾಗಿರುತ್ತೆ. ಅದ್ರ ಅರ್ಥ ಶುಗರ್ ಪೇಷಂಟ್ ಗಳು ಹೋಗಿ ಅಡ್ರ ಮಡ್ರ ತಿನ್ಬೇಕಾದ್ರೆ ಅವ್ನು ಹೇಳೋಗಿರ್ತಾನೆ, ಎಲ್ಲಾರು ಹಾಕು, ಚೆನ್ನಾಗಿ ತಿಂದು ಅವ್ರ ಮೇಲೆ ಬರ್ಲಿ, ನಮ್ಮ ಒಬ್ಬನೇ ಹಾಕು ಹೋಗೋದು. ಅರ್ಥವಾಯ್ತಾ? ಅದಕ್ಕೆ ಜಾಣತನ ಉಪಯೋಗಿಸಿ. ಭೂಲೋಕದಲ್ಲಿ ಇರಬೇಕು ಅಂತಂದ್ರೆ ಕಡಿಮೆ ತಿನ್ನಬೇಕು. ನಿಮ್ ಕೋಟ ಬೇಗ ಖಾಲಿ ಮಾಡಿದ್ರೆ ಬೇಗ ಮೇಲೆ ಕರ್ಕಂತಾನೆ, ಹೌದಾ ಇಲ್ವಾ? ಸೊ ಇವತ್ತಿಂದ ನಾನು ಪುಕ್ಷಟೆ ಸಿಕ್ಕರೆ ಕಡಿಮೆ ತಿಂತೀನಿ. ಮೂರ್ ಮಂತ್ರ. ಇದು ಈಗ ಹೇಳೋದು ಮೋಸ್ಟ್ ಇಂಪಾರ್ಟೆಂಟ್. ಇದನ್ನ ನಾವ್ ಯಾರು ಮಾಡೋದಿಲ್ಲ. ನಾನು ಇವತ್ತಿಂದ ತಿಂದಿದ್ದನ್ನ ಕರಗಿಸ್ತೀನಿ. ಕಾರಲ್ಲೋ ಕರಗಿಸಲ್ಲ, ಬೈಕಲ್ಲಿ ಹೋದ್ರೆ ಕರಗಲ್ಲ, ಪೆಟ್ರೋಲ್ ಕರಗುತ್ತೆ, ನಿಮ್ ತೂಕ ಜಾಸ್ತಿ ಆಗುತ್ತೆ. ಎಮ್ಮೆ ಕೋಣ ಹಸಿಗರ ಗಣಪತಿ ತರ ಹೊಟ್ಟೆ ಬಂದಿರುತ್ತೆ. ರೋಗ ಬರ್ಬೇಡ ಅಂದ್ರೆ ಯಾಕೆ ಬರಲ್ಲ? ನಾಲ್ಕನೇ ಮಂತ್ರ ಮೋಸ್ಟ್ ಇಂಪಾರ್ಟೆಂಟ್. ಇವತ್ತಿಂದ ನಾನು ತಿಂದಿದ್ದನ್ನ ಕರಗಿಸ್ತೀನಿ. ವಾಕ್ ಮಾಡಿ, ನಿಮ್ ಕೆಲಸ ನೀವೇ ಮಾಡ್ಕೊಳ್ಳಿ, ವಾಷಿಂಗ್ ಮಿಷಿನ್ ಮಾಡೋ ಕೆಲಸ ನೀವೇ ಮಾಡಿ, ಡಿಶ್ ವಾಷರ್ ಮಾಡೋ ಕೆಲಸ ನೀವೇ ಮಾಡಿ. ಶುಗರು ಡೌನ್ ಆಗುತ್ತೆ, ಮಾತ್ರೆ ದುಡ್ಡು ಉಳಿಯುತ್ತೆ, ಸಕ್ಕರೆ ಕಾಯಿಲೆಯಿಂದ ಆಗೋ ಅನಾಹುತ ತಪ್ಪುತ್ತೆ, ಆಸ್ಪತ್ರೆಗೆ ಬಂದು ಡಾಕ್ಟರ್ ಕಾಯ ತಪ್ಪುತ್ತೆ, ಡಾಕ್ಟ್ರು ಕೊಡೋ ದುಡ್ಡು ತಪ್ಪುತ್ತೆ, ನಿಮಗೆ ಉಳಿಯುತ್ತೆ. ನಾನೀ ಪಾಠ ಹೇಳ್ಕೊಡೋದ್ರಿಂದ ಲಾಸು ನನಗೆ. ತಿನ್ರಿ ತಿನ್ರಿ, ಬರ್ರಿ ಬರ್ರಿ, ಇಲ್ಲ ಇಲ್ಲ, ತಿನ್ನಿ ತಿನ್ನಿ, ಕಾರಲ್ಲಿ ಬಾಳಿ ಒಳ್ಳೆ ಕೆಲಸ ಮಾಡಿದ ಅಂದ್ರೆ ನನಗೆ ಲಾಭ ಜಾಸ್ತಿ. ಅದಕ್ಕೆ ಹೇಳ್ತೀನಿ, ನೀವು ಕಾರ್ ತಗೊಂಡ್ರೆ ಸಂತೋಷ ಪಡೋದು ನಾವೇ, ಬೈಕ್ ತಗೊಂಡ್ರೆ ಇನ್ನೂ ಸಂತೋಷ. ಫಂಕ್ಷನ್ ಅಲ್ಲಿ ನಾನು ಹೇಳದ್ನಲ್ಲ, ಹೋಗಿರೋ ನಾನು ಒಬ್ನೇ ಹಾಕಿ, ಇವರು ಚೆನ್ನಾಗಿರೋ ಊಟ ಹಾಕು, ಬೇಗ ಬರ್ಲಿ ಅಲ್ಲಿ ಅಂತ. ಅದಕ್ಕೆ ಶುಭ ಸಮಾರಂಭಕ್ಕಾಗ್ಲಿ ದುಃಖ ಸಮಾರಂಭಕ್ಕಾಗ ಹೋದ್ರೆ ಆಲೋಚನೆ ಮಾಡ್ತೀವಿ. ಈ ನಾಲ್ಕು ಮಂತ್ರನ ಎಲ್ಲಿ ಹೇಳ್ಬೇಕು? ತಟ್ಟೆ ಒಂದು ಕೂತಾಗ ಹೇಳ್ಬೇಕು, ಬೇರೆ ಟೈಮಲ್ಲಿ ಹೇಳಿದ್ರೆ ಇನ್ನು ಉಪಯೋಗ ಇಲ್ಲ. ಇದಕ್ಕೆ ನಿಮ್ಮ ಮನಸ್ಸನ್ನ ನಿಗ್ರಹ ಮಾಡೋ ಶಕ್ತಿ ಬೇಕು. ಇದೇನ್ ಪುಕ್ಷಟೆ ಅಲ್ಲ ಇದು. ಅಲ್ಲಿ ತಂದು ಇಡ್ತಿದ್ದಂಗೆ ಯಾರ ಮಾತು ಕೇಳಲ್ಲ, ಅಕ್ಕಪಕ್ಕನೂ ನೋಡಲ್ಲ, ಹೋಗ್ತಾ ಇರೋದು ಒಳಗಡೆ. ಅದಕ್ಕೆ ತಟ್ಟೆ ಮುಂದೆ ಕುತ್ಕೊಂಡಾಗ ಈ ನಾಲ್ಕು ಮನಸ್ಸಲ್ಲಿ ಹೇಳ್ಕೊಂಡು ಮಾಡಿ. ನೀವು ಆಸ್ಪತ್ರೆಗೆ ಬರೋದು ತಪ್ಪುತ್ತೆ, ಶುಗರ್ ಯಾವಾಗ ಚೆಕ್ ಮಾಡಿದ್ರು ಬರುತ್ತೆ, ಮಾತ್ರೆ ಔಷಧಿ ಅಂಗಡಿ ದುಡ್ಡು ಕೊಡೋದು ತಪ್ಪುತ್ತೆ, ನನಗ್ ಕೊಡೋದು ತಪ್ಪುತ್ತೆ, ಪರೀಕ್ಷೆಗಳು ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಸಕ್ಕರೆ ಕಾಯಿಲೆ ಏನಕ್ಕೆ ಮಂತ್ರ ಅಂತ ಹೇಳ್ತೀನಿ ಅಂದ್ರೆ, ಇದು ತುಂಬಾ ಸಿಂಪಲ್. ನಿಮ್ ಮನೆಗೆ ಹೋಗ್ತಾ ಇನ್ನು 6 ತಿಂಗಳು ಯೋಚನೆ ಮಾಡ್ತಾರೆ, ಅವ್ನ್ ಡಾಕ್ಟರ್ ನನ್ ಮಗ ಅವ್ನು ಹೇಳಿದ್ ಕರೆಕ್ಟ್ ಕಣ, ತಿಂದಿದ್ದಕ್ಕೆ ಹೆಂಗ್ ಜಾಸ್ತಿ ಆಯ್ತು ನಿಮ್ಗೆ ಗೊತ್ತಾಗುತ್ತೆ. ಸೊ ರಿಸಲ್ಟ್ ತುಂಬಾ ಚೆನ್ನಾಗಿ ಕೊಡುತ್ತೆ. ಹಾಗಾಗಿ ಇದನ್ನ ಪ್ರತಿಯೊಬ್ರು ಇವತ್ತಿಂದಾನೇ ಪರಿಪಾಲನೆ ಮಾಡಬೇಕು. ಬನ್ನಿ.